ಎಲೆಕ್ಷನ್ ಇದ್ದಾಗ ಮಾತ್ರ ಬರುತ್ತಾರೆ, ಸುಳ್ಳು ಆಶ್ವಾಸನೆ ಕೊಡುತ್ತಾರೆ ಮತ್ತು ಹೊರಟು ಹೋಗುತ್ತಾರೆ. ಎಲೆಕ್ಷನ್ ಆದ ಮೇಲೆ ನಮ್ಮನ್ನು ಬಂದು ನೋಡಲ್ಲ ಸಹ. ಇವರಿಗೆ ಬೇಕೇ ನ್ಯಾಯ ನಮಗೂ.
ಇದು ಸಂಬರ್ಗಿ ಗ್ರಾಮದ ನಾಗನೂರು ಪೇ ಎಂಬ ಗ್ರಾಮದ ಗ್ರಾಮ ಇದು. ಹಾಗೂ ಚೌಗಲ ತೋಟ ಹಾಗೂ ಕಂಟೇಕರ್ ತೋಟ ತೋಟ ಸ್ಕೂಲ್ ಹುಡುಗರು ಅವ್ರಿಗೆ ಬರೋಕ್ಕೆ ಹಾದಿಲ್ಲ, ಏನಿಲ್ಲ. ಹಿಂಗೆ ಹಳ್ಳದಿಂದ ಹರ್ಕೋತು ಬರ್ಕೋತು ಬರ್ತಾರೆ. ಇವಾಗ ಎಕ್ಸಾಮ್ ಇದ್ದ ಕಾರಣ ಅವರ ತಮ್ಮಗಳಾದ ಹೆಗಲ ಮ್ಯಾಗ ತೊಂದ್ ತೊಗೊಂಬರುವ ಪರಿಸ್ಥಿತಿ ಇದೆ. ಹಾಗೂ ಅವರ ಅಮ್ಮ ಹಾಗೂ ಅಕ್ಕ ಅವರು ಎಲ್ಲರೂ ಕೂಡಿ ಈ ಪರಿಸ್ಥಿತಿಯಲ್ಲಿ ಬರ್ತಿದ್ದಾರೆ. ಆದ ಕಾರಣ ಈ ಶಂಬ ನಾಗನೂರು ಪಂಚಾಯತಿ ಹಾಗೂ ಸಂಬರ್ಗಿ ಪಂಚಾಯತಿ ನಾಗನೂರು ಪೇ ಪಂಚರು ಏನು ಕೇರು ತಗೋತಿಲ್ಲ. ಆದ ಕಾರಣ ಡಿ ಸಿ ಅವರಿಗೆ ಹಾಗೂ ತಹಸೀಲ್ದಾರ್ ಅವರಿಗೆ ಹಾಗೂ ರಾಜು ಕಾಗೆ ಅವರಿಗೆ ತಿಳಿಸೋದೇನೆಂದರೆ, ಇಲ್ಲಿ ನೀವು ನೋಡಿದ್ರು ಕೂಡ ಕೇರು ಮಾಡ್ತಿದ್ದೀರಾ. ಆದ ಕಾರಣ ಸಣ್ಣ ಹುಡುಗರಿಗೆ ಹಾದಿ ಮಾಡಿ ಕೊಡಬೇಕಾಗಿ ನಾವು ಕೇಳ್ಕುದ್ದೆ ಕೇಳ್ಕೊತಿದ್ದೇವೆ. ಹಾಗೂ ಅಂಗನವಾಡಿ ಟೀಚರ್ ಅವರು ಕೂಡ ಇದ್ದಿದ್ದಾರೆ. ಅವ್ರಿಗೆ ಅವರು ಕೂಡ ನೀರಿನಿಂದ ಬರ್ತಿದ್ದಾರೆ. ಹೇಗ ಎದೆ ಬರೋಬ್ಬರ ನೀರಿದ್ದು ಎಲ್ಲರಿಗೆ ಒಬ್ಬೊಬ್ಬರು ಒಬ್ಬೊಬ್ಬರಾಗಿ ತಂದು ಬಿಟ್ಟು ಬಿಟ್ಟು ಈ ದಂಡೆಯಲ್ಲಿ ಮಾಡುವ ಈ ದೃಶ್ಯ ಇದೆ. ಬರ್ರಿ ಹಂಗ ಮುಂದೆ ಎಲ್ಲರೂ ಲೈನ್ ಹಿಡಿದು ಬರ್ರಿ. ಇಲ್ಲಾಂದರೆ ಒಂದು ಅರವತ್ತು ಎಪ್ಪತ್ತು ಸ್ಕೂಲು ಹುಡುಗರಿದ್ದಾರೆ. ಅವ್ರಿಗೆ ಹೋಗೋಕ್ಕೆ ಬರೋಕ್ಕೆ ಹಾದಿಲ್ಲ, ಏನಿಲ್ಲ. ಹೀಗಿದ್ದರೂ ಕೂಡ ಸರ್ಕಾರ ಇವ್ರ ಮ್ಯಾಗೆ ಏನು ಕೇರು ಮಾಡ್ತಿಲ್ಲ. ಆದ ಕಾರಣ ದಯವಿಟ್ಟು ಇವ್ರಿಗೆ ಹಾದಿ ಮಾಡಿ ಕೊಡಬೇಕಾಗಿ ನಾವು ಕೇಳ್ಕೊಳ್ತೇವೆ. ಇದು ಮಕ್ಕಳ ಬರುವ ದೃಶ್ಯ.
ರಾಡ್ಯಾಗ ಬೀಳ್ತೀರಿ,
ಸ ಸ್ಕೂಲ್ ಹುಡುಗರು
ಮೆಲ್ಲ ಕೈ ಹಿಡ್ರಿ, ಜಾರ್ ಬೀಳ್ತೀರಿ ನೋಡಿ. ಒಬ್ರಿಗೊಬ್ರು ಕೈ ಹಿಡ್ರಿ,
ಹಾದಿ ಇಲ್ಲದ ಕಾರಣ ಬೇರೆದ ಬೇರೆಯವರ ಗದ್ದೆಯಿಂದ ಬರುವ ದೃಶ್ಯ ಇದು.
ಮೆಲ್ಲ ಕೈ ಹಿಡ್ರಿ, ಒಬ್ರಿಗೊಬ್ರು ಕೈ ಹಿಡ್ರಿ ಕುಕ.
ಇಲ್ಲಿ ಒಂದು ಇಪ್ಪತ್ತೈದು ಕುಟುಂಬಗಳು ಇದ್ದು ಒಂದು ಅರವತ್ತರಿಂದ ಎಪ್ಪತ್ತು ಸ್ಕೂಲ್ ಹುಡುಗರಿದ್ದಾರೆ. ಪಂಚಾಯತಿಯವರಿಗೆ ಹಾಗೂ ಎಮ್ ಎಲ್ ಎ ರಾಜಣ್ಣ ಕಾಗೆ ಅವರಿಗೆ ಹಾಗೂ ಅವರು ಬಂದು ಕೂಡ ನೋಡಿದ್ದಾರೆ. ಅವರು ರಾಜಣ್ಣ ಕಾಗೆ ಅವರು ನಮ್ಮ ದೃ ತೋಟದಲ್ಲಿ ಬಂದು ಕೂಡ ನೋಡಿದ್ದಾರೆ. ಅವ್ರಿಗೆ ಸ್ವಂತ ಕಣ್ಣಿಂದ ನೋಡಿದ್ರು ಕೂಡ ಅವ್ರಿಗೆ ಬರ್ರಿ ಹಂಗೆ. ಇದು ಸ್ಕೂಲ್ ಹುಡುಗರ ಪರಿಸ್ಥಿತಿ ಹೀಗಾಗಿದೆ. ಎರಡು ಹಳ್ಳದ ನಡುವೆ ಇದು ಇರುವ ಈ ಕುಟುಂಬಗಳು ಕಂಟೇಕರ ತೋಟ, ಆ ಕಡೆ ಶಂಬರಿಗೆ ಹಳ್ಳ, ಈ ಕಡೆ ನಾಗನೂರು ಹಳ್ಳ, ಎರಡು ಕಡೆ ಸಂಪರ್ಕ ಇಲ್ಲ. ಆದರೂ ಕೂಡ ಈ ಶಾಲೆ ಸ್ಕೂಲ್ ತಪ್ಪಿಸ್ತೈತೆ. ಇವತ್ತು ಎಕ್ಸಾಮ್ ಇದೆ. ಎಕ್ಸಾಮ್ಗೆ ಹೋಗೋ ಕಾರಣಕ್ಕಾಗಿ ಬೇರೆಯವರ ಗದ್ದೆಯಿಂದ ತುಳಿತಾ ಬರ್ತಾ ಇರುವ ದೃಶ್ಯ ಇದು.
ಮುಳ್ಳದ ತೆಳಗ್ ಮುಳ್ಳ.
ಎರಡು ಕಡೆ ಹಳ್ಳದ ನೀರ್ದಾವಿ. ಇಲ್ಲಿಂದ ಹೋತು ನಾವು ಹಳ್ಳದ ನೀರು, ಅಲ್ಲಿ ನೀರು ತುಂಬ ಇರೋದಕ್ಕೆ ಕಾರಣ ಇಂಥ ಚಿಕ್ಕ ಮಕ್ಕಳು ಬೀಳುತ್ತವೆ. ನೋಡಿ, ಇಲ್ಲಿ ಎಲ್ಲ ಚಿಕ್ಕ ಮಕ್ಕಳೇ ಇವೆ. ಮುಂದೆ ಬರಲ್ಲರು ನಿಮ್ಮ ಮುಖ ತೋರ್ಸು. ನೋಡಿ, ಇವು ಎಲ್ಲ ಚಿಕ್ಕ ಮಕ್ಕಳು, ಇವಕ್ಕೆ ಹೋಗಲು ಬರುವುದಿಲ್ಲ. ಆದ್ರಿಂದ ನಾವು ಏಳನೇ ತರಗತಿಯವರು ಹತ್ತು ಹನ್ನೆರಡು ಮ ಏಳೆಂಟು ಮಂದಿ ಇವೆ. ಆದ್ದರಿಂದ ನಾವು ಇವರನ್ನು ಸಂಭಾಳಿಸ್ಕೊಂಡು ಹೋಗುತ್ತೇವೆ, ನಮ್ಮ ಹೆಗಲ ಮೇಲೆ ಕುಣಿಸಿಕೊಂಡು ಹೋಗುತ್ತೇವೆ ಇವರನ್ನ. ಮತ್ತು ನಾವು ಇವ್ರ ಬ್ಯಾಗನ್ನು ಎಲ್ಲ ನಾವೇ ಪಾರು ಮಾಡ್ತೇವೆ. ಹಳ್ಳದಲ್ಲಿ ಬೀಳುತ್ತವೆ, ಇಷ್ಟು ಇಷ್ಟು ನೀರುಗಳಿವೆ. ಇದರಿಂದ ಪಾಪ ಇವ್ರಿಗೆ ತುಂಬ ಕಷ್ಟವಾಗುತ್ತೆ. ಆದ್ರಿಂದ ನೀವು ನಮಗೆ ರಸ್ತೆ ಮಾಡಿಕೊಡಿ ಎಂದು ಹೇಳುತ್ತೇನೆ. ಇವರು ತುಂಬ ಚಿಕ್ಕವರು, ಒಂದನೇ ಎರಡನೇ ಕ್ಲಾಸ್ನವರು, ಇವರಿಗೆ ಹೋಗೋಕ್ಕೆ ಆದಿರಲ್ಲ, ತುಂಬ ನೀರುಗಳು ಇರ್ತವೆ. ಆದ ಕಾರಣ ನಮಗೆ ರಸ್ತೆ ಮಾಡಿಕೊಡಿ ಎಂದು ಬೇಡಿಕೊಳ್ಳುತ್ತೇನೆ. ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯತ್ ನಾಗನೂರು ಪೇ ಗ್ರಾಮದ ಕಂಟೆಕರ್ ತೋಟದ ವಿದ್ಯಾರ್ಥಿಗಳು ನಾವು. ಐದಾರು ವರ್ಷದ ಹಿಂದೆ ಸುಮಾರು ಎಲ್ಲ ಎಮ್ ಎಲ್ ಎಗಳು ಬರ್ತಾರೆ, ರಾಜು ಕಾಗೆ ಅವರು ಬಂದಿದ್ದಾರೆ, ಇಲ್ಲಿ ಎಲ್ಲ ನೋಡಿದ್ದಾರೆ. ನಾವು ಈ ಬೇರೆಯವ್ರ ಗದ್ದೆಯಿಂದ ಬರುವುದನ್ನು ನೋಡಿದ್ದಾರೆ. ಆದರೆ ಅವರು ಏನು ಮಾಡಲ್ಲ, ಏಕೆಂದರೆ ಅವರು ಇಲ್ಲಿ ಬರುವುದಕ್ಕೆ ಆಗಲ್ಲ, ಯಾಕೆಂದರೆ ಅವ್ರಿಗೆ ಆಗಲ್ಲ. ಮತ್ತು ನಾವು ಸುಮಾರು ಐದಾರು ವರ್ಷಗಳಿಂದ ಹೀಗೆ ಬರುತ್ತೇವೆ. ಗ್ರಾಮ ಪಂಚಾಯತ್ ಅವರು ಏನು ಮಾಡಲ್ಲ, ಎಲೆಕ್ಷನ್ ಇದ್ದಾಗ ಮಾತ್ರ ಬರುತ್ತಾರೆ, ಸುಳ್ಳು ಆಶ್ವಾಸನೆ ಕೊಡುತ್ತಾರೆ ಮತ್ತು ಹೊರಟು ಹೋಗುತ್ತಾರೆ. ಎಲೆಕ್ಷನ್ ಆದ ಮೇಲೆ ನಮ್ಮನ್ನು ಬಂದು ನೋಡಲ್ಲ ಸಹ. ಇವರಿಗೆ ಬೇಕೇ ನ್ಯಾಯ ನಮಗೂ. ಅಲ್ಲಿ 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 ಕಡೆ ಹಳ್ಳ ಇದೆ ಮತ್ತು ಆ ಕಡೆಯೂ ಸಹ ಹಳ್ಳ ಇದೆ. ಆ ಎರಡು ಹಳ್ಳದ ನಡುವಿಂದ ನಾವು ಬರುತ್ತೇವೆ. ನಮಗೆ ನ್ಯಾಯ ಬೇಕು. ಮತ್ತು ನಾವು ಶಾಲೆಯಲ್ಲಿ ಇವತ್ತು ಎಕ್ಸಾಮ್, ಆದ್ದರಿಂದ ನಮಗೆ ಹೋಗಬೇಕಾದ್ರೆ ಪಾಪ ಬೇರೆಯವರ ಗದ್ದೆಯಿಂದ ಬರುತ್ತೇವೆ. ಅವರು ನಮಗೆ ಏನು ಅನ್ನಲ್ಲ. ಅವರಿಗೆ ನಮಗೆ ರಸ್ತೆ ಮಾಡಿಕೊಡಿ ಎಂದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.